ಹಲೋ ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. ಇನಿ ಎಂಕುಲು ಲಸಾನಿಯಾ ಮಲ್ತೊಂದುಲ್ಲ. ಚಿಕನ್ ಬೊಕ್ಕ ಕ್ರೀಮ್ ಪೂರ ಪಾಡ್ದು ಲಸಾನಿಯಾ ಎಂಚ ಮಲ್ಪುನಂದು ಯಾನ್ ನಿಕ್ಲೆಗ್ ಇನಿ ತೆರಿಪವೆ. ಅಂಚನೆ ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ವೀಡಿಯೋ ಸ್ಟಾರ್ಟ್ ಮಲ್ಪುಗ ನಮ್ಮ. ಲಸಾನಿಯಾ ಒಂದು ಇಟಾಲಿಯನ್ ಫುಡ್. ಎಂಕುಲು ಚಿಕನ್ ಕೀಮಾ ಬೊಕ್ಕ ಪೇರು ಬೊಕ್ಕ ಕ್ರೀಮ್ ಪೂರ ಪಾಡ್ದು, ಚೀಸ್ ಪೂರ ಪಾಡ್ದು ಲಸಾನಿಯಾನು ಮಲ್ತೊಂದುಲ್ಲ. ಓಕೆ, ತುಲೆ ಒಂದು ಚಿಕನ್ ಕೀಮಾ, ಒಂದಕ್ಕೆ ಟೊಮೆಟೊ ಕೆಚಪ್ ಪೂರ ಪಾಡ್ದು ಮಲ್ದನ ಅಂಚನ ಚಿಕನ್ ಕೀಮಾ. ಸೊ ಒಂದು ಲಸಾನಿಯಾದ ಬ್ರೆಡ್. ತುಲೆ, ಲಸಾನಿಯಾದ ಬ್ರೆಡ್ ಇಂಚ ಪ್ಯಾಕೆಟೆಡ್ ಬರ್ಪುಂಡು. ಲಸಾನಿಯಾದ ಬ್ರೆಡ್, ಒಂದು ಕ್ರೀಮು, ಒಂದು ಟೈನ ಮಾತ ಉಂಡು ಪಂಡಂಡ ಬಟರ್ ಬೊಕ್ಕ ಕ್ರೀಮು, ಅಂಚನೆ ಪೇರು, ಅಂಚನೆ ವೈಟ್ ಕಾರ್ನ್ಫ್ಲವರ್ ಒಂದಕ್ಕೆ ಪಾಡ್ದಂಡು. ಸೊ ಓಕೆ, ಇತ್ತೆ ಒಂಜಿ ಚೌಂಟು ಪಾಡ್ಗ, ಗ್ಯಾಸ್ ಬಂದ್ ಮಲ್ಪುಗ. ಅಂಚನೆ ಸುರುಕುಂದೆ ಇಂಚ ಇಂಚ ಒಂಜಿ ಸ್ಟೀಲ್ದ ಒಂದೆಟ್ಟು ನಮ್ಮ ಇಂಚ ಜೀವನೋಡು. ಸೊ ಇತ್ತೆ ಒಂದಕ್ಕೆ ಈ ರೀತಿ ಪೈಪುಗ ಪೂರ. ಎಂಕ್ಲೆನ ಕ್ಯಾಮರಾಮ್ಯಾನ್ ಇನಿ ರಜೆ ಪಾಡ್ದೆರ್. ಜಾರ್ರೆ ಬಲ್ಲಿ ಮೂಲು ಜಾರೊಂದುಂಡು ಅಂಡ ತೊಂದರೆ ಇಜ್ಜಿ. ಉಂದು ಸಿಲ್ವರ್ದ ಫಾಯಿಲ್, ಮೂಲು ಸಿಲ್ವರ್ದ ಫಾಯಿಲ್ ಇಜ್ಜಿ. ಸೊ ಐಕ್ಕೋಸ್ಕರ ಎಂಕುಲು ಉಂದೆನ್ ಇಂಚನೆ ಮಲ್ತೊಂದು ಉಲ್ಲ. ದಾದ ಮನ್ಪುನು, ಅಡ್ಜಸ್ಟ್ಮೆಂಟ್ ಮಲ್ಪೊಡು. ಓಕೆ, ಇತ್ತೆ ಒಂದೆಕ್ ಈ ಕ್ರೀಮನ್ನು ಮೈಪುಗ. ದಾಯೆ ಪಂಡ ಇಸ್ರೇಲ್ ದಕ್ಲು ಮಾಸ ಬೊಕ್ಕ ಪೇರ್ನ್ ಒಟ್ಟಿಗೆ ತಿನ್ಪುಜೆರ್. ನಮ್ಮ ಊರುಡುಲ ತಿನ್ಪುಜಿ, ಬಟ್ ಮೆಕ್ಲು ತಿನ್ಪೇರು. ಉಂದು ಜಕ್ಲೆಗೋಸ್ಕರ ಮಲ್ಪುನ ಅಂಚನ. ಸೊ ಅಂಚನೆ ಮೆಕ್ಲು ತಿನ್ಪೇರು, ತಿನ್ನಗ ನಂಕ್ ದಾನೆ ಆಡ. ಅಂಚನೆ ಒಂದು ತುಲೆ ಚೀಸ್, ಅದಕ್ಕೆ ಪರ್ಮಜಾನ್ ಪನ್ಪೆರ್, ಪಿಜ್ಜಾಕ್ ಪಾಡ್ನ ಅಂಚನ. ಇಂಚಲ ಈ ಕಡೆ ಬಿರ್ಕುಗ. ಉಂದು ಬಾರಿ ಟೇಸ್ಟ್ ಆಪುಂಡು ತಿಂದ್ರೆ. ಇತ್ತೆ ಆಂಡ್ ಇತ್ತೆ ಒಂದು ಮಿತ್ತ್ ಕುಡೊಂಜಿ ಅಟ್ಟಿ ದಿಕ್ಕ. ಇಂಚ ಒಂದು ಪಾಸ್ತದ ಮೆಗ್ಗಿ ಅಂದ್ ಪನೊಲಿ. ಉಂದೆನ್ ಪಾಸ್ತಲ ಉಂದೆಟ್ಟೆ ಮಲ್ಪುನು. ಕಟ್ಟು ಕಟ್ಟು ಮಲ್ತುದು ಉಂದು ಮಲ್ತೆರ್ನಾಂಡ ಉಂದು ಪಾಸ್ತಾ ಆಪುಂಡು. ಇತ್ತೆ ಉಂದೆನ್ ಲಸಾನಿಯಾ, ಇಟಾಲಿಯನ್ ಫುಡ್. ಓಕೆ, ಉಂದೆಕ್ ಕ್ರೀಮ್ ಒಂತೆ ಕಮ್ಮಿ ಆಂಡ.
ಬಟ್ ಮಲ್ಲೆತ್ ಉಂದೆನ್ ಓವನ್ಡ್ ಮಲ್ಪುನು. ಉಂದು ಮಲ್ಪೊಡುಂದಾಂಡ ನಿಕ್ಲೆಗ್ ಓವನ್ ಬೋಡು. ಓವನ್ ಇತ್ತುಂಡ ಮಲ್ಪೊಲಿ. ಉಂದೆಕೊಂತೆ ಉಂದು ಕಮ್ಮಿ ಆಂಡ್. ಉಂದೆತ ಮಿತ್ತ್ ಕುಡ ಇಂಚ ಮೈಪುಗ. ಉಂದು ಒಂತೆ ತೆಲ್ ದಪ್ಪ ಆವೊಡು, ಆಂಡ ಇನಿ ತೆಲ್ಪಾಂಡ್. ಪಂಡ ಎನ್ಕ್ ಮೂಲು ಕಿಚನ್ ಎನ್ನ ಎನ್ ಪನ್ಪೆರತೆ, ನಮಕ್ ನಮ್ಮನೆ ಕಿಚನ್ ಪೊರ್ಲು ಅಂದ್. ಸೊ ಮುಲ್ತ ಕಿಚನ್ ಆತೊಂಜಿ ಉಂದು ಆಪುಜಿ. ಆಂಡಲ ದಾದ ಮಲ್ಪುನ, ನಮಕ್ ಮಲ್ಪೊಡೆ ಆಪುಂಡು. ಅಂಚಾದ್ ಯಾನ್ ಇಟಾಲಿಯನ್ ಫುಡ್ಡುಲ ಯಾನ್ ಮಲ್ಪೆ. ಉಂದೆತ ಮಿತ್ತ್ ಇಂಚ ಲಾಯ್ಕ್ ತಿಕ್ಲೆ. ಇತ್ತೆ ಉಂದೆತ ಮಿತ್ತ್ ಕುಡೊಂಜಿ ಅಟ್ಟಿದಿಲ್ಲ. ಉಂದು ಲಾಸ್ಟ್ ಫೈನಲ್ ಉಂದು. ಈ ಒಂಜಿ ಕೈಟ್ ಮಲ್ಪುನ ಬೇಲೆ ಅತ್ತ್ ಕ್ಯಾಮರಾ ಪತೊಂದು. ಮಸ್ತ್ ಜನ ಅನ್ಪೆರ್, ನಿಕ್ಲೆಗ್ ದಾನೆ ದಾಲ ಬೇಲೆ ಇಜ್ಜಿ, ಯೂಟ್ಯೂಬುಡು ವೀಡಿಯೋ ಮಲ್ತ್ ಪಾಡ್ಬಾರ, ನಿಕ್ಲೆಗ್ ಮಲ್ಪರೆ ದಾಲ ಬೇಲೆ ಇಜ್ಜಿ. ತೂಲೆ, ಉಂದೆಟ್ ಏತ್ ಬೇಲೆ ಇಪ್ಪುಂಡು. ಒಂಜಿ ಯೂಟ್ಯೂಬ್ ಮಲ್ಪುಂಡಲ ಆತ್ ಸುಲಭದ ವಿಷಯ ದಾಲ ಅತ್ತ್. ಯೂಟ್ಯೂಬ್ ಮಲ್ಪರೆ ಏತ್ ಬಂಗ ಬರಡಾಪುಂಡು. ತಿರ್ತ್ ಬೂರೊಂದು ಇತ್ತೆ ವೀಡಿಯೋ ಮಲ್ಪುನಗ ಕೈ ತಾಗುಂಡು. ಕೈ ತಾಗುನಗ ತಿರ್ತ್ ಪೂರ ಬೂರುಂಡು. ಐನ್ ಏರ್ ದೆಕ್ಕೊಡು? ವೀಡಿಯೋ ಮಲ್ತನಾಯೆನೆ ದೆಕ್ಕೊಡು. ಅಂಚಾದ್ ಒವುಲ ಸುಲಭ ಇಜ್ಜಿ. ತೂವರೆ ಕೆಲವುದಕ್ಲೆಗ್ ಮಸ್ತ್ ಜನ ಪನ್ಪೆರ್, ದಾನೆ ನಿಕ್ಲೆಗ್ ಯೂಟ್ಯೂಬುಡು ವೀಡಿಯೋ ಮಲ್ತ್ ಪಾಡ್ಬಾರ ನಿಕುಲು, ನಿಕ್ಲೆಗ್ ದಾಲ ಬೇಲೆ ಇಜ್ಜಿ, ಎಂಕ್ಲೆ ಲೆಕ್ಕ ತೋಡಿ ನಿಕ್ಲೆ ಅಂದ್ ಪನ್ಪೆರ್. ಆಂಡ ವೀಡಿಯೋ ಮಲ್ಪುನಗ ಏತ್ ಬಂಗ ಉಂಡು. ಇತ್ತೆ ಮೂಲು ಸೈಡ್ ಐಟ್ ಉಂದೆಟ್ ಗ್ಯಾಸ್ಡ್ ಪೂರ ರಟ್ಟು. ಇತ್ತೆ ಐನ್ ಏರ್ ದೆಕ್ಕೊಡು? ಕೊಂದ ಪಾಪ ತಿಂದು ಪರಿಹಾರ. ಇತ್ತೆ ನಮ ನರಕ ಮಲ್ತಿನೆನ್ ನಮನೆ ದೆಕ್ಕೊಡು. ಪೂರ ಲಾಯ್ಕ್ ಮಲ್ತ್ ಪಾಡ್ಯ. ಇತ್ತಿನ ಚೀಸ್ನ್ ಪೂರ ಮಿತ್ತುಗ್ ಪಾಡ್ಯ. ಏತ್ ಬಂಗ ಮಾತ್ರ ಮಲ್ಪುವ ವೀಡಿಯೋನು. ಒಂಜಿ ಕೈಟ್ ಮೊಬೈಲ್ ಪತ್ತೊನೊಡು, ಒಂಜಿ ಕೈಟ್ ಉಂದೆನ್ ಪತ್ತೊನೊಡು. ಅಡೆಗ್ ಒಂದು ತೂನಗ ಇಂಚ ನಿಕ್ಲೆಗ್ ಲಾಯ್ಕ್ ತೋಜುಂಡು, ಅಂಚನೆ ತಿನ್ರೆಲ ಲಾಯ್ಕ್ ತೋಜುಂಡು. ಅಂಚಂಡ ಇತ್ತೆ ಓವನ್ ಸ್ಟಾರ್ಟ್ ಮಲ್ಪುಗ.
ವೈಟ್ ತಿರ್ತು ಮಿತ್ತು ಟೂಬರ್ ವೈಟ್ ದೀಪನ ಮಾರ್ರೆ ಬರ್ಚಿ. ಓಕೆ, ಒಂದೆಟ್ಟು ದೀಕ. ಡಿಗ್ರಿ ಏತ್? ಏತಿನ ಡಿಗ್ರಿ? ಓಕೆ, ಒಂದು ಸ್ಟಾರ್ಟ್ ಆಂಡ್. ಸೊ ಒಂದೇನು ಮಿತ್ತಿಗೆ ಸ್ಟಾರ್ಟಿಂಗ್ ಇಂಚ ಇದು ಬುಡ್ಕ ತುಲಿತೆ ತೂನಗ ಲಾಯ್ಕ ಪಿಜ್ಜಾ ತಲೆಕ ಲಾಯ್ಕ ತೋಜು. ನಾನು ಒಂದು ಪಿಜ್ಜಾ ಲಸಾನಿಯಾ ಒಂದು ಅಡಿಗೆ ಬೆಚ್ಚಾವಾಡು ಒಂಜಿ 20 ನಿಮಿಷ, 20 ನಿಮಿಷ ಪೋಯ್ ಬೊಕ್ಕ ಒಂದಕ್ಕೆ ಸಿಲ್ವರ್ ಪೇಪರ್ ಇದಕ್ಕೆ ಒಂದೆತ್ತ ಕವರ್ನು ಒಂದೆತ್ತ ಮಿತ್ತಿಗೆ ಇಂಚ ಮುಚ್ಚುಂಡು. ಸೊ ಇದು ಒಂಜಿ 25, ಒಂಜಿ 25 ಟೋಟಲ್ ಒಂಜಿ ಅರ್ಧ ಗಂಟೆ ಒಂದು ಬೇಯ್ತಂಡ ಯಾವುಂಡು. ಇತ್ತ ಒಂದು ಚಾಲಾಂಡ ಬಂದು ಮಲ್ಪಕ ಬೊಕ್ಕ ತಿಕ್ಕಗ. ತುಲೆ ಲಸಾನಿಯಾ ಖಾಲಿ ಆಂಡ ತುಲೆ ಒಂದು ಎಂಚ ತೋಜುಂಡು. ಒಂದು ಅರ್ಧ ಒಂದು ತಿಂದದು ಖಾಲಿ ಆಂಡ್. ಖಾಲಿ ರಡ್ಡೇ ಜನ ಈತ್ ತಿಂದೇರು, ಅರ್ಧ ತಿಂದೇರು ಖಾಲಿ ರಡ್ಡು ಜನ. ಇತ್ತೆ ಕುಡ ಪಂತೇರು ನನ ರಡ್ಡು ಜನ ತಿಂದ್ರೆ ಬಾಕಿ ಉಂಡು. ರಡ್ಡು ಜನ ತಿಂದಂಡ ಒಂದು ಪೂರ ಖಾಲಿ ಆಪುಂಡು ತುಲೆ. ಈತ್ ದಪ್ಪ ಉಂಡು ತುಲೆ, ಆಂಡಲ ಒಂದು ಖಾಲಿ ಆಂಡ್. ಸೊ ಅಕ್ಲ್ ಪಂಡೇರು ಮಸ್ತ್ ಟೇಸ್ಟ್ ಆತಂಡು. ಸೊ ಎಲ್ಲಂಜಿ ಐತಾರ ಕುಡ ಯಾನ್ ಉಂದೆನ್ ಮಲ್ಪರೆ ಪಂತೇರು. ಪಂಡ ಇಡೆಗೆ ಯಾನ್ ಕುಡ ಬರ್ಪೆ ಐತಾರ ದಾನಿ. ಸೊ ಐತಾರ ದಾನಿ ಕುಡ ಈರು ಮಲ್ಪುಲೆ, ಎನ್ಕ್ ಟೇಸ್ಟ್ ಆತಂಡು, ಕುಡೋರ ಬೋಡು ಒಂದು ಪಂಡದು ಆರ್ಡ್ರ್ ಕೊಡ್ತೇರು ಕುಡೋರ ಮಲ್ಪರೆಗೋಸ್ಕರ. ಈಗ ಸಂಡೇ ಕುಡರೆ ಯಾನ್ ಮಲ್ಪೆ. ಸೊ ಅಪಗ ಆನಂದಂಡ ಯಾನ್ ನಿಕ್ಲೆಗ್ ಕುಡೋರ ವೀಡಿಯೋ ಮಲ್ತದ್ದು ತೇರಿ ಪಾಪ. ಇಜ್ಜಿಂದಂಡ ಉದುವೆ ವೀಡಿಯೋನು ಮುಗಿಪುಗ. ಅಂಚನೆ ಏರ್ ಮಾತ ವೀಡಿಯೋ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಕುಡೊಂಜಿ ವೀಡಿಯೋ ತಿಕ್ಕ ಮೇಲೆ.